ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Lakshmi Sutagatti. ಇವತ್ತು ಏನಪ್ಪಾ ಅಂತಂದ್ರೆ ನಾವು ಶೂಟಿಂಗಿಗೆ ಬಂದಿದ್ವಿ ಹೊರಗಡೆಗೆ. ಆದ್ರೆ ಏನಾಗೈತಿ ಅನ್ನೋದು ಮುಂದೆ ತೋರಿಸ್ತೀನಿ ಬರ್ರಿ. ನಮ್ಮ ಟೀಮ್ ಏನು ಮಾಡತೈತಿ ಅಂತಂದ್ರೆ, ಎಲ್ಲೋದ್ರಿ ಇವರು? ಇಲ್ಲದಾರ ನೋಡ್ರಿ, ಕುಂತಾರಿಲ್ಲ.
ನಮ್ಮ ಅಣ್ಣ ಅಳ್ಳತ್ತಾನ.
ಏನ್ ಶಾಂಜಾನು ಇಲ್ಲ, ಮಳಿ ಸಂಬಂಧ ಶೂಟಿಂಗ್ ಕ್ಯಾನ್ಸಲ್ ಮಾಡೀವಿ.
ಏನಾಯ್ತು?
ಕ್ಯಾನ್ಸಲ್ ಐತ್ರಿ ಶೂಟಿಂಗ್ ನಮ್ದು.
ಇವ
ಆಗ ಈ ಅವಿ ಬಂದಾಳ, ಇದು ಹತ್ಬಿಟ್ಟೈತ್ ನೋಡ್ ನಮಗ್ ಒಟ್ಟ ಮಧ್ಯಾಹ್ನದಿಂದ.
ಎಲ್ಲ ಸುಳ್ಳು.
ಈ ಅವಿ ಬಿಳಿ ಪ್ಯಾಂಟ ಕರಿ ಹಾಕಿ ಆ ಕರಿ ಅಂಗಿ ಹಾಕೊಂಡ್ಬಿಟ್ಟಾಳ.
ನಮ್ದು ಶೂಟಿಂಗ್ ಕ್ಯಾನ್ಸಲ್ ಐತ್ರಿ. ಅಣ್ಣ ನೋಡ್ರಿ ಹ್ಯಾಂಗ್ ಕುಂತಾನ.
ನಾ
ಯಾಕ್ರಿ
ಅದ ಹೇಳ್ತೀನಲ್ಲ, ಈ ಅವಿದ ಪಾರ್ಟ್ ಅಂತ ಹೇಳಿ. ಇಲ್ಲಾರ್ದ ಕರಿ ಹಂಗಿ ಪ್ಯಾಂಟ್ ಹಾಕೊಂಡ್ ಬಂದಾಳ, ಬಿಳಿ ಅಂಗಿ. ಅದಕ್ಕೆ ಮಾಡ ಹಂಗ ಆಗೈತ್ ನೋಡ್. ಮ್ಯಾಲ ಮ್ಯಾಡ ತೋರ್ಸ್ಬೇ.
ಮಾಡ್ತಾರಸ್ಲೆ? ಆ ನೋಡ್ರಿಪ್ಪ, ಇಲ್ಲ ಯಾವ ಪಟ್ಟಿ ಮಾಡೈತಿ. ಆ ಕಡೆ ಒಂದಿಟ್ ಬೆಳಕೈತಿ, ಈ ಕಡೆ ಕತ್ಲೈತಿ. ಹಾ ಬಂದ್ರ ನೋಡಿ ಒಬ್ಬ. ಕೊಡ್ರಿ ಇನ್ನೊಂದ್ ನಾಲ್ಕು ಚರ್ಗಿ ನೀರ್ ತಂದು ಕೊಡ್ರಿ ಅವ್ರಿಗೆ.
ಆಗ ಈ ಹುಡುಗಿ ಕರಿ ಪ್ಯಾಂಟ್ ಹಾಕೊಂಡ್ ಬಂದಾಳ, ಅದಕ್ಕ ಮಧ್ಯಾಹ್ನ ನಂತರ ಮಾಡ ಆಗ್ಬಿಟ್ಟೈತಿ.
ಆಗ ಆರಾಮ್ ಕುಂದ್ರಕ್ಕ ನೀನು.
ನಾವು ಪೊಲೀಸ್ ಅಲ್ಲ, ಸುಮ್ಮನೆ ನಿಂತಾಳ ಈಕಿ.
ಇಂಥ ಟೈಮಿಗೆ ಬರ್ಬೇಕ್ರಿ ಮಾಡವಿ.
ಅಲ್ಲ, ಒಂದ್ ಸ್ವಲ್ಪ ಬೆಳಕ್ ಬರ್ತೈತಿ, ಆದ್ರ ಬರಾತಿಲ್ಲ. ಏನ್ ಮಾಡುವ?
ಏನಿಲ್ಲ, ಹೋಗ್ಬಿಡ್ದ ಆ ಕಡೆ ಮನಿ ಕಡೆ.
ಯಾಕಡೆ
ಈ ನಮ್ಮ ಶಂಕ್ರು ತೋರ್ ಶಂಕ್ರು.
ನಮ್ಮಂತ ನಮ್ಮಂತವ್ರ ಇರೋದ್ರಿಂದನ ಮಳೆ ಬೆಳೆ ಬರಾತಿದ್ದ.
ಓ ಭ್ರಮೆ, ನೀ ಬಂದಿದ್ದಕ್ಕ ಮಳಿ ಬರವಲ್ತಿ
ಏ ಕ್ಯಾವ
ಇಲ್ಲ ನೋಡ, ನೀ ಸುಳ್ಳು ಹೇಳಿದಕ್ ಪಾಪ ಹೆಂಗ್ ರಿಯಾಕ್ಷನ್ ಕೊಡತ್ತ ಬಾಯ್ ಬಿಡಕ.
ಇವತ್ತು.
ಏನ್ ಸುಳ್ಳು ಹೇಳ್ತೀವ ಅಕ್ಕ ನೀನ್ ಅದಕ್ಕೆ?
ಏನು
ಸರ ನಿಮ್ದು ಹೆಂಗ್ರಿ ಮತ್ತ? ಇದ್ರಾಗರ ಚಲೋ ಬರತೈತಿ, ಆ ಫೋನ್ಯಾಗಾರ ಬರತಿಲ್ಲ. ಏನ್ ಮಾಡುಮ ಈಗ?
ನಿಂಬಿಕಾಯಿ ಮಾಡ್ಸ್ಯಾರ?
ಶೂಟಿಂಗ್ ಇದಾರೆ.
ಇಲ್ರಿ, ವಿಡಿಯೋ ಮಾಡಾಕತ್ತಿದೀವಿ. ಗಾಳಿ ಬಿಡ್ತು, ಒಬ್ಬರು ಇಬ್ ನಾಲ್ಕೈದು ಮಂದಿ ಟ್ರ್ಯಾಕ್ಟರ್ ಹಚ್ಚಾಕತ್ರು.
ಹಾ
ಆ ಒಂದ್ ಕಡೆ ಲೊಕೇಶನ್ ಹೋದ್ವಿ, ಟ್ರ್ಯಾಕ್ಟರ್ ಹಾಡ ಹಚ್ಚು ಮತ್ತೊಂದ್ ಕಡೆ ಚೇಂಜ್ ಮಾಡಿದ್ವಿ, ಅಲ್ಲಿ ಡಿ ಜೆ ಹಚ್ಚಾಕತ್ರು. ಮತ್ತೊಂದ್ ಕಡೆ ಹೋದ್ವಿ, ಅಲ್ಲಿ ಹಚ್ಚಾಕತ್ರು. ಸಕಾಯ ಬಂದ್ ಇಲ್ಲಿ ಮಾಡಾಕತ್ತಿದೀವಿ. ಇಲ್ಲೆಲ್ಲ ಮಳಿ ಬಂದು ಸೂರ್ಯನ ಮುಸುಕಾಯ್ಬಿಟ್ಟು ಕ್ಯಾಮ್ರಾನೇ ಕ್ಲಿಯರಿಟಿ ಬರ್ಲಾಗೈತಿ.
ನಮ್ ಶೂಟಿಂಗ್ ಅವಾಗೆ ಮುಗಿತಿತ್ರಿ.
ಹಾ
ಸಾಕಾಗ್ಬಿಟ್ಟೈತ್ರಿಪ್ಪ, ಏನ್ ಮಾಡೋದು ಒಟ್ಟ ಗೊತ್ತಾಗಲಾಗೈತಿ. ನೋಡಮ್, ಒಂದ್ ತಾಸ್ ಕೂತೀವಿ, ಹತ್ತು ನಿಮಿಷ ಕೂತೀವಿ, ಹದಿನೈದು ನಿಮಿಷ ಕೂತೀವಿ, ಒಟ್ಟ ಬರಾಕೆ ತಯಾರಿಲ್ರಿ ಬಿಸಿಲ.
ಹೆಂಗ್ರಿ, ಹೆಂಗ್ ಮಾಡುದು ಈಗ?
ಬಿಸಿಲೇ ಬೀಳಲ್ಲ.
ಹಾ ಮತ್ ಹೆಂಗ್ ಮಾಡುದ್ರಿ ಈಗ?
ಮಾಡಿದ್ರಿ ಮೇಡಮ್ರ?
ಆಯ್ತ್ರಿ ಮೇಡಮ್, ನೀವು ಹೇಳ್ದಂಗೆ ಹಿಂಗ್ ಇದು ಮಾಡಮ್ರಿ. ಯಾರಿಗೆ ಸೂರ್ಯ ನಂಬಿಕಾಯಿ ಮಾಡಿ ಹೋಗ್ಯಾರ ಗೊತ್ತಿಲ್ಲ, ಅದಕ್ಕೆ ಹೋಗ್ಯಾನ.
ಮನಿ ಹೋಗ್ಯಾನ, ಟೈಮ್ ಆಗೈತ ಒಂದು.
ಸರ ಸರ ಏನ್ ಮಾಡುದ್ರಿ ಹೆಂಗಿದ್ರ?
ಕರ್ದಾರ, ಇವತ್ತೇನೋ ಫಂಕ್ಷನ್ ಐತಿ ಮನೆ.
ಏನ್ ಮಾಡೋದಲ್ಲ, ನೋಡಮ್ ಇನ್ನೊಂದ್ ಹತ್ತು ನಿಮಿಷ.
ಅಲ್ಲಪ್ಪ, ಎಷ್ಟ ಆರೂವರೆ ಮಟ್ಟ ಕ್ಲೈಮೇಟ್ ಇರ್ತೈತಿ. ಇವತ್ ಐದ್ ಗಂಟೆಗನ ಮಟಾಶ್,
ಅಣ್ಣ ಸ್ವಲ್ಪ ಬಾರೋಣ ಇಲ್ಲಿ,
ಹಾ,
ಐದ್ ಗಂಟೆಗೆ ಐದ್ ಗಂಟೆಗೆ ಮಟಾಶ್
ಬಾರೋಣ ಇಲ್ಲಿ, ಮಾತು ಮಾತು ಬಾರೋಣ.
ಬರತ್ರಿ ಬಿಸಿಲು ಬರುತ್ತಾ?
ಹಾ, ಚಲ್ ಮಾಡ್ಲಿ.
ಬಿಸಿಲು ಬಂದ್ರೆ ವಿಡಿಯೋ ಮಾಡ್ಬಿಡಮ್
ಆರೂವರೆಗೆ ಕತ್ಲಾಗ ಯಾರು ಮಲ್ಕೋತಾರ?
ನೋಟ್. ಏನ್ ಮಾಡಿದ್ರಿ ಹೇಳ್ರಿ? ನಿಮ್ಗೆಲ್ಲರಿಗೂ ಪೇಮೆಂಟ್ ಕೊಡ್ಬೇಕಲ್ಲ.
ಕೊಡ್ಬೇಕಲ್ಲ, ಪೇಮೆಂಟ್ ಕೊಡ್ಬೇಕು. ಈಗ ನೋಡಿ, ನಮ್ ಡೈರೆಕ್ಟರ್ ಸರ್ ಏನ್ ತಿಂತೈತಿ ಅಂದ್ರ, ವಿಡಿಯೋ ಅಂತ ಅವತ್ತು ಡೇ ಪೇಮೆಂಟ್ ಅದು ಕೇಳ್ತಾರ. ನಮ್ ವಿಡಿಯೋನ ಆಗ್ಲಿಲ್ಲ ಇತ್ತಾಗೆ ಪೇಮೆಂಟ್ ಹೋಗತ್ತಂತ. ಅವ್ರ ಮಕ ನೋಡ್ರಿ, ನೋಡ್ರಿ, ಜೂಮ್ ಹಾಕ್ರಿ, ಜೂಮ್ ಹಾಕ್ರಿ ಸರ. ಇಲ್ಲ ನೋಡ್ರಿ ಸರ್, ಅಳಬೇಡ್ರಿ. ಏ ದಸ್ತಿ ತಗೋರೋ, ದಸ್ತಿ ತಗೋರೋ ಸರ್, ಅಳಬೇಡ್ರಿ ಸರ್.
ಇಲ್ಲ, ಗಡ್ಯಾಗ ಬಿಟ್ಟು ಬಂದೇವು. ಮಾರಿವ್ ಮಾರಿವ್ ದಸ್ತಿ ಎಲ್ಲ ಮಾರಿವ್.
ಶಂಕ್ರಿ ಹತ್ತಾಲ ಅರ್ಬಿ ತರಲ್ಲ ಇಲ್ಲಿ, ನೀನ್ ಕಲಸಲ್ಲ ಅವ್ರು.
ಹ್ಮ್
ಅಳೇನಿ ನಂದ.
ಇರ್ತು ದಸ್ತಿ ತಗೋ ವರ್ಷದ ಆತ ಸರ.
ಹ್ಮ್
ಸಮಾಧಾನ ಸಮಾಧಾನ ಮಾಡು, ಸುಮ್ಮನೆ ನೋಡತ್ತಿರಲ್ಲ.
ಏ ಸಮಾಧಾನ ಆಯ್ತು, ಅಳಬೇಡ ನಾವು.
ಏ ದಸ್ತಿ ಸರ, ಸಾರಿ.
ಒಂದ್ ಸಾಂಗ್ ಆಡೋ ಮಹೇಶ.
ಮಣ್ಣಿನ ಮಗನು ಇವನು ಕೊಡುಗೆ ಇದಾನಿ. ಚಲೋ ಮಾಡು, ಪೇಮೆಂಟ್ ಇಲ್ಲ
ಇವತ್ತು ಎರಡು ಕೈಲೇ ಕೊಟ್ಟಾನ, ಅದಕ್ಕೆ ಹಂಗೆ ಐತಿ.
ಒಂದ್ ಕೈಲಿ ಅಲ್ಲ, ಎರಡು ಕೈಲಿ ಕೊಟ್ಟೈತಿ.
ಇಲ್ಲ
ಮಳಿ ಬರಾಕತ್ತ, ಮಳಿ ಬರಾಕತ್ತ.
ಕಳದ ನೋಣ ಎಲ್ಲ ಸೂರ್ಯ, ಅದಕ್ಕೆ ಬರ್ಲ.
ನೋಡಿ
ಹೌದಲ್ವ ಅಣ್ಣ?
ಈಗ ಬರಾದು ಸಣ್ಣದ ಮಾಡು.
ಅಲ್ಲಿ ಸೂರ್ಯ ಬಂದ.
ಗ್ರಮಣ ಇಲ್ಲ ನೋಡು, ಹೌದು ನೋಡ ಅಂತ.
ಏನ
ನೋಡ್ರಿ ಇವ್ರು ಏನ್ ಮಾಡ್ಲತ್ತಾರ. ಸಂಗ ಏನ್ ಮಾಡತ್ತೀರಿ?
ಹಂಗ ತಿನ್ನಾಕತ್ತೀವ್ರಿ.
ನಾ ನಮ್ದು ಶೂಟಿಂಗ್ ಅಂತ ಇನ್ಕಂಪ್ಲೀಟ್ ಆತು, ಏನ್ ಮಾಡಕ್ಕಾಗಲ್ಲ.
ಹಾ ರೀ ಹಾ ರೀ
ಅಲ್ಲಿ ಹೊಲ್ದಾಗ ಹೋಗಿ ಶೇಂಗಾ ಹರ್ಕೊಂಡು ತಿನ್ನಾಕತ್ತೀವಿ.
ಹಾ ರೀ
ಇವಾಗ ಪಟ್ ಪಟ್ ಹೋಗೋಣ ಬೇಡ.
ಹೋಮ್ರಿ.
ಹಾ ರೀ.
ನೋಡ್ರಿಪ್ಪ, ಏನ್ ಮಾಡಕ್ಕಾಗಲ್ಲ.
ಶೂಟಿಂಗ್ ಕ್ಯಾನ್ಸಲ್ ಆಯ್ತು.
ನಾಳೆ ಮಾಡಮ್ರಿ.
ಶೂಟಿಂಗ್ ಅಂತೂ ಕ್ಯಾನ್ಸಲ್ ಆಯ್ತು, ಏನ್ ಮಾಡಕ್ಕಾಗಲ್ಲ. ಶೇಂಗಾ ತಿನ್ನಮ್ಮ ಬರ್ರಿ.
ಹಂಗ ನಮಗ
ಫಸ್ಟ್ ಕ್ಲಾಸ್ ಜವಾರಿ ಶೇಂಗಾ. ಈ ಶೇಂಗಾ ತಿನ್ನೋದ್ರಲ್ಲಿ ಒಂದು ವಿಶೇಷವಾದಂತ ಒಂದು ಸೂಚನೆ ಇದೆ ಕಣ್ರಿ.
ಹಾ, ಏನ್ರಿ ಅದು?
ಅದನ್ನ ಯಾವ ರೀತಿ ಹೇಳ್ಬೇಕಾದ್ರೆ ಒಂದು ನ್ಯೂಸ್ ಚಾನಲ್ ಹೇಳ್ತೀನಿ ಕೇಳ್ರಿ.
ಹಾ, ಹೇಳ್ರಿ.
ವೀಕ್ಷಕರ, ಇವತ್ತು ತಿನ್ನುವ ಶೇಂಗಾದಲ್ಲಿ ವಿಟಮಿನ್ ಆಹಾರಗಳು ಇದೆ ಕಣ್ರಿ. ಯಾವ್ದ್ಯಾವ್ದು ಅಂದ್ರೆ ಗೆಜ್ಜಿ ಶೇಂಗಾ ಅಂತ ಬರುತ್ತೆ ಕಣ್ರಿ. ಈ ಶೇಂಗಾನ ತಿಂದ್ಮೇಲೆ ನೀರ್ ಮಾತ್ರ ಕುಡಿಯೋಕ್ ಹೋಗ್ಬೇಡ್ರಿ, ಯಾಕಂದ್ರೆ ನೀರ್ ಕುಡಿದ್ರೆ ಹೊಟ್ಟೆ ಗುಡುಗುಡು ಗುಡುಗುಡು ಮಾಡ್ಬಿಡುತ್ತೆ.
ಯಾಕ್ರಿ?
ವಿಷ್ಣುವರ್ಧನ್ ವಾಯ್ಸ್,
ಅಲ್ಲ, ಹೌದಾ?
ವಿಷ್ಣುವರ್ಧನ್ ಐತಿ.
ಹೌದಾ?
ಹಾ ರೀ
ಯಾರು ಮಾಡಿದ ಅಂತ ಅವ್ರು ಕಾಮೆಂಟ್ ಮಾಡ್ತಾರ, ಅವರೇ ಹೇಳ್ತಾರ.
ಹಾ, ನೀವೇ ಹೇಳ್ರಿ.
ಹ್ಮ್
ಅಂತಿಂತೂ ಇವಾಗ ಶೂಟಿಂಗ್ ಕ್ಯಾನ್ಸಲ್ ಆಗಿದ್ದಕ್ಕ ಅಲ್ಲಿ ನೋಡ್ರಿ ರೀಲ್ಸ್ ಮಾಡಕತ್ತೀವಿ. ರೇಷ್ಮಾ ಮೇಡಮ್ ಬರ್ರಿ, ಅಕ್ಕಾರ.
ಅಕ್ಕ
ಹಾ ಬರ್ರಿ, ಅರುಣ್ ಅಣ್ಣಾರ ಬರ್ರಿ, ನಮ್ದು ಲಾಗ್ ಕಂಪ್ಲೀಟ್ ಮಾಡಮ್ಮ. ಹಾ ನೋಡ್ರಿ, ಇಲ್ಲೇ ನಮ್ದು ಶೂಟಿಂಗ್ ಕ್ಯಾನ್ಸಲ್ ಆಗಿದ್ದಕ್ಕ one hour one hour reels ಮಾಡ್ಕೊಂಡ್, ಯಾಕಂತ ಸುಮ್ಮನೆ ಹೋಗ್ಬಾರ್ದಲ್ಲ, ನಮ್ ಡೈರೆಕ್ಟರ್ ಬೇಜಾರಾಗಿತ್ತ.
ಎಲ್ಲ ರೀಲ್ಸ್ ಮಾಡೀವ್ರಿ. ಕಂಡೋರ್ ಹೊಲ್ದಾಗಿಂದ ಶೇಂಗಾ ಕಾಡು ತಿನ್ಕೊಂಡ್ ನಿಂತೇವಿ ನೋಡ್ರಿ. ಮಹೇಶ್ ಶಂಕರ
ಎಷ್ಟು ಶೇಂಗಾ ತಿಂದಾರ ಈಗ ಪಾಪ ಹೊಲ್ದಾಗ ತಲಿ ಮ್ಯಾಗ ಕರ್ಬಿ ಅರ್ಬಿ ಕರೆ
ಹಾ, ನಾವ್ ನೋಡ್ರಿ ಸಂಡಾಸ್ಕ್ ಹೋಗಿದ್ದೇವಿ, ಬಾಟ್ಲಿ ತಗೊಂಡಿ ಸದ್ಯ ಬಂದೀವಿ.
ಮತ್ತೇನ್ ಕುಡಿದ
ಎಲ್ಲೈತಿ ವಿಡಿಯೋ ಅದ? ಹಾ, ಇಲ್ಲ ಐತನ.
ಇಲ್ಲ ಐತದ. ಏ ಅಣ್ಣ, ಏನ್?
ಏ ಮತ್ತೆ ಏ ಕರೆ ಹೇಳತ್ತೆ, ಬಾಟ್ಲಿ ಇಲ್ಲ, ಕೈ ಸಂಡಾಸ್ಕ್ ಹೋಗಿದ್ದೇವಿ ತಪ್ಪ.
ಹೌದಾ? Okay, thank you so much.
phone ಮಂತ್ರಿ, ಬಾಯ್.
ಎರಡ್ ಎರಡ್ ಸಾವಿರ ಹಾಕಾವ ಸಿದ್ದರಾಮಯ್ಯ ಅಲ್ಲಿ ತಾನ, ಅಲ್ಲಿ ಕಾಣಕತ್ತಾನಿಲ್ಲ.
Okay, next vlog ಸಿಗೋಣ. ಬಾಯ್ ಬಾಯ್.
ಏ ಕೈ ಮಾಡೋ ಹುಚ್ಚಿ
ಶೇಂಗಾ ತಿನ್ರಿ ಎಲ್ಲರೂ, ಬಾಯ್ ಬಾಯ್.
ಬಾಯ್.
ಬರ್ರಿ ಎಲ್ಲ.